ಅವಮಾನ ಮಾಡಿದ ಜಾಗೆಯಲ್ಲಿಯೇ ಸನ್ಮಾನ. ಕರ್ನಾಟಕದಲ್ಲಿ ಕನ್ನಡ ಭಾಷೆ ಮತ್ತು ಕನ್ನಡಿಗನೇ ಸಾರ್ವಭೌಮ ಎಂದು ಸಿನಿಮಾ ಡೈಲಾಗ್ ಮತ್ತು ಕನ್ನಡ ಪರ ಹೋರಾಟಗಾರರ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ. ಆದರೆ ಬೆಳಗಾವಿಯಲ್ಲಿ ಕನ್ನಡ ಧ್ವಜವನ್ನು ಹಾರಿಸಿದ ಕನ್ನಡಿಗರ ಮೇಲೆ ಮರಾಠಿಗರ ದೌರ್ಜನ್ಯ ನಡೆದಿತ್ತು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಕನ್ನಡ ಧ್ವಜ ಅಳವಡಿಕೆ ಮಾಡಿದ ಯುವಕನ ಮೇಲೆ ಮರಾಠಿ ಸಮುದಾಯದ ಹಲವರು ಗುಂಪು ಕಟ್ಟಿಕೊಂಡು ಗ್ರಾಮ ಪಂಚಾಯತಿ ಎದುರಲ್ಲೇ ಮನಸೋ ಇಚ್ಛೆ ಹಲ್ಲೆ ಮಾಡಿರುವ ಘಟನೆ ನಡೆದಿತ್ತು. ಆದ ಕಾರಣ ಅಂಕಲಿ ಗ್ರಾಮದಲ್ಲಿ ಕನ್ನಡ ಧ್ವಜ ಅಳವಡಿಕೆ ಮಾಡಿದ ಯುವಕನಿಗೆ ಭರ್ಜರಿಯಾಗಿ ಸನ್ಮಾನ ಮಾಡಿದ ಕನ್ನಡಿಗರು.
ನಾವು ಮನ್ಯಾಗ ರೀ, ನೀವು ನನ್ನ ತಮ್ಮ ಒಬ್ಬ ಇದ್ರಿ, ಅವ್ರೆಲ್ಲರೂ ಕೂಡಿ ಇವ್ರ ಮನೆಗೆ ಹೋದ್ರಿ. ಮನೆಗೆ ಹೋಗಿರಿ, ಏ ಹೊರಗೆ ಬಾ ಮಗನ, ಅಲ್ಯಾಕೆ ಜಂಡ ಹಚ್ಚಿದೆ, ಹಂಗೆ ಹಚ್ಚಿದೆ, ತೆಗಿ ಬಾ ಅಂತ ಅನ್ನಕತ್ತಾರ. ಅದಕ್ಕೆ ಇವ್ ರೀ ನಮಗೆ ಕಾಲ್ ಮಾಡಿದ್ರಿ. ಅಂದ್ರೆ ನಾ ಇದ್ದವ ಹೋದಿನಿ ರೀ ಅಲ್ಲಿ. ಅಂದ್ರೆ ನಾವು ಇಬ್ಬರೇ ಇದ್ದು ರೀ, ಯಾರೋ ನಮ್ಮ ಹುಡುಗರೆಲ್ಲ ಕೆಲ್ಸಕ್ಕೆ ಹೋಗಿರಿ, ಅದ್ರ ಸಲುವಾಗಿ ಬರೋಕ್ಕಾಗದಿಲ್ಲ ರೀ. ಅಂದ್ರೆ ಅವ್ರು ಜೆಂಡಾ ತೆಗಿ ಅನ್ನಕತ್ತಾರ. ಸಂಗೊಳ್ಳಿ ರಾಯಣ್ಣನ ಬೋರ್ಡ್ದ ಹಚ್ಚಿದ್ರ ಜೆಂಡಾ ತೆಗಿ, ಕರ್ನಾಟಕ ಜೆಂಡಾ ಇಳಿಸ್ ಅನ್ನಕತ್ತಾರ. ನಾ ಇಳ್ಸಂಗಿಲ್ಲ ಅಂತ ಅನ್ನಕತ್ತೇನೆ. ನಾ ಇಳ್ಸಂಗಿಲ್ಲ ಅಂದ ಕೂಡಲೇ ಅವ್ರು ನನ್ನ ಮ್ಯಾಗ ಹಲ್ಲೆ ಮಾಡ್ರಿ. ಅಂದ್ರೆ ಹಲ್ಲೆ ಮಾಡಿದ ಕೂಡಲೇ ನಾ ಇದ್ದವ ಅವ್ರಿಗೆಲ್ಲ ಉತ್ತರ ಕೊಟ್ನು. ಮತ್ತು ನಾ ತೆಗಿಯಂಗಿಲ್ಲ ತೆಗಿಯಂಗಿಲ್ಲ ಅಂದ ಕೂಡಲೇ ಒಂದು ನನ್ನ ಮೈ ಮ್ಯಾಗ ಬಂದ್ರಿ. ಅನ್ಕತ್ರೋಗ ಎಲ್ಲ ಬಂದು ಬಿಡಿಸಿರ್ರಿ. ಆಮೇಲೆ ನಾವೆಲ್ಲ ನಮ್ಮ ಊರವರೆಲ್ಲ ಕೂಡಿ ಸಂಕೇಶ್ವರದ ಕನ್ನಡ ಸಂಘಟನೆದವ್ರು ಅವ್ರಿಗೆಲ್ಲ ಮುಖ್ಯ ಉಪಾಧ್ಯಾಯರಿಗೆಲ್ಲ ಭೇಟಿ ಆದ್ರೂ ಹೋಗಿರಿ. ಅಂದ್ರೆ ಅವ್ರು ಅನ್ನಕತ್ತರು, ಇವ್ರಿಗೆ ಅವ್ರ ಮ್ಯಾಗ ಕೇಸದು ಮಾಡ್ನು, ನೀವೇನೋ ಅವ್ರ ಮ್ಯಾಗ ಇದ ಮಾಡಕ್ ಹೋಗ್ಬೇಡ್ರಿ, ನೀವು ಹೊಡೆದಾಡಕ್ ಹೋಗ್ಬೇಡ್ರಿ, ಅದೆಲ್ಲ ಇದಾಗುಲ್ಲ, ಕಾನೂನು ಕೈಯಾಗ ತಗೋಬೇಡ್ರಿ ಅಂತ ಅಂದ್ರಿ. ಅದಕ್ಕೆ ನಾವೆಲ್ಲರೂ ಕೂಡಿ ಸಂಕೇಶ್ವರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ ರೀ. ಕಂಪ್ಲೇಂಟ್ ಮಾಡಿದ ಕೂಡಲೇ ರೀ ಅಲ್ಲಿ ಒಬ್ಬನೇ ಈಗ ಅವ್ರು ಬಂಧಿಸಿದಾರೆ. ಇನ್ನೂ ನಾಲ್ಕು ಜನ ಸಿಕ್ಕಿಲ್ರಿ, ಅವ್ರನ್ನೆಲ್ಲ ಬೇಗನೆ ಬಂಧಿಸಬೇಕು. ನಮ್ಮ ಮೇಲೆ ಆದ ಅಪರಾ ಅನ್ಯಾಯವನ್ನ ಪೊಲೀಸರು ಸರಿಪಡಿಸ್ಬೇಕಂತ ಕೇಳ್ಕೊಳ್ತೀನಿ.
ಯಾರು ಮೊದಲು ನಿಮ್ಗೆ ಹಲ್ಲೆ ಮಾಡಿದ್ರು?
ಅಂಗದ್ ಕರ್ಮೇರಿ ಮತ್ತು ಅನಿಕೇತ್ ಕರ್ಮೇರಿ ಮತ್ತು ಅಲ್ಲಿ ಬ್ಯಾಡ ಬ್ಯಾಡ ವಿಷಯಗಳ ಬಗ್ಗೆ ಮಾತಾಡ್ಕೋತ ಬೇಕತ್ತೀರಿ ನಮಗೆ ರೀ. ಅಲ್ಲಿ ಅವ್ರನ್ನೆಲ್ಲರಿಗೂ ಬಂಧಿಸ್ಬೇಕಂತ ನಾನು ಪೊಲೀಸರ ಕಡೆ ಕೇಳ್ಕೊತೀನಿ.
ಸ್ವಲ್ಪ ಮಾತಾಡಿ.
ನಮ್ಮ ಜೊತೆ ಎಲ್ಲರೂ ಕನ್ನಡಿಗ ಸಂಘಟನೆ ಹಾಗೂ ಬೆಳಗಾವಿ ಎಲ್ಲ ಸಂಘಟನೆಗಳು ನಮ್ಮ ಜೊತೆ ಇದ್ರೆ ನಾವು ಕರ್ನಾಟಕ ಇನ್ನು ಮುಂದೆ ಏನು ಭೀ ಮಾಡಕ್ಕೆ ನಾವು ತಯಾರಿರ್ತೇವೆ. ನಾವು ಒಟ್ಟು ಹಿಂದೆ ಸರಿಯಂಗಿಲ್ಲ. ನಮ್ಗೆ ಒಟ್ಟು ಎಲ್ಲರೂ ಸಹಕಾರ ಇರಲಿ ಮತ್ತು ನಮ್ಮ ಮ್ಯಾಲೆ ಯಾರು ಹಲ್ಲೆ ಮಾಡಿದಾರೆ ಅವ್ರನ್ನ ಆದಷ್ಟು ಬೇಗ ಬಂಧನೆ ಮಾಡಲಿ ಅಷ್ಟು.
ನೀನು.
ಏನು ಮೊನ್ನೆ ಅಂಕ್ಲಿ ಗ್ರಾಮದಲ್ಲಿ ನಮ್ಮ ಕನ್ನಡದ ಹುಡುಗರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ ಕಿಡಿಗೇಡಿಗಳು, ಅಂತ ಕಿಡಿಗೇಡಿನ ಬಂಧನ ಮಾಡಬೇಕು. ಯಾಕಂದ್ರೆ ಕೇವಲ ಇದು ಅಂಕ್ಲಿ ಗ್ರಾಮಕ್ಕೆ ಮಾತ್ರ ಸೀಮಿತವಾದಂತಲ್ಲ, ಸಂಕೇಶ್ವರದಲ್ಲಿ ಬರುವಂತ ಹುತ್ತ ಸುತ್ತಮುತ್ತ ಏನ ಹಳ್ಳಿಗಳಿದಾವೆ, ಆ ಹಳ್ಳಿಗಳು ಕೂಡ ಕನ್ನಡದ ಕಾರ್ಯಕರ್ತರು ತಾವು ಜಾಗೃತರಾಗ್ರಿ. ತಮಗೆ ಯಾವುದೇ ರೀತಿಯಾದ ಇಂಥ ಪುಂಡು ಪೋಖ್ರಿಗಳು ಅಥವಾ ಏನು ಭಾಷಾ ವಿರೋಧಿಗಳು ಮತ್ತು ನಾಡು ದ್ರೋಹಿಗಳದಾರ, ಅಂತ ನಾಡು ದ್ರೋಹಿಗಳಿಗೆ ತಕ್ಕ ಪಾಠ ಕಲಿಸಲಿಕ್ಕೆ ಸಂಕೇಶ್ವರದ ಸಂಪೂರ್ಣ ಕನ್ನಡಿಗರು ನಿಮ್ಮ ಜೊತೆಗಿದ್ದಾರೆ ಅನ್ನೋದನ್ನ ಈ ಮುಖಾಂತರ ಮಾಹಿತಿ ಕೂಡ ಕಲಿಸ್ತೇನೆ, ಹೇಳ್ತೇನೆ. ಮತ್ತು ಯಾರು ಎದಕ್ಕೂ ಎದುರಾಕ ಹೋಗ್ಬೇಡ್ರಿ. ಅಂತ ಪುಂಡ ಪೋಖ್ರಿಗಳು ಯಾರಾದ್ರೆ ನಮಗೆ ಹೇಳಿ ಅವ್ರಿಗೆ ಸರಿಯಾದ ಪಾಠವನ್ನು ಕಲಿಸುವಂತ ಕೆಲಸ ಕನ್ನಡ ಪರ ಸಂಘಟನೆಗಳು ಏನು ಮುಂದಿನ ನಿರ್ಮಾಣಗಳು ಮಾಡ್ತವೆ. ಇದು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಮನೆ ನಡೆದಂತ ನಮ್ಮ ಅಂಕ್ಲಿ ಗ್ರಾಮದಲ್ಲಿ ಇಲ್ಲಿ ಇರಲಿಲ್ಲ, ಆ ಇನ್ನೂವರೆಗೆ ನಮ್ಗೆ ಸಿಕ್ಕಿಲ್ಲ. ಅವ್ರು ಬಂಧನ ಮಾಡ್ಬೇಕನ್ನೋ ಬೇಡಿಕೆ ಇದೆ. ಮಾಡದೆ ಹೋದ್ರೆ ಅವ್ರು ಎಲ್ಲಿದಾರ ಅನ್ನೋದು ಹುಡುಕಾಡಿ ತಗೊಂಬಂದು ನಾವೇ ಸ್ಟೇಷನ್ಗೆ ಒಪ್ಪಿಸುವಂತ ಕೆಲಸನೂ ಮುಂದಿನ ದಿನಮಾನದಲ್ಲಿ ಏನು ಸೇರಿದರೆ ಕನ್ನಡ ಪರ ಸಂಘಟನೆ ಮುಖಂಡರಾಗಿರ್ಬೋದು ಅಥವಾ ಎಲ್ಲ ಕನ್ನಡ ಪರ ಕಾರ್ಯಕರ್ತರು ಮುಂದಿನ ನಿರ್ಮಾಣದಲ್ಲಿ ಕೇವಲ ಸಂಕೇಶ್ವರ ಮತ್ತು ಅಂಕಲಿಗೆ ಸೀಮಿತ ಅಲ್ಲದ ಏನು ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಯಾರೇ ಕನ್ನಡದ ಬಗ್ಗೆ, ಕನ್ನಡದ ಧ್ವಜದ ಬಗ್ಗೆ, ಕನ್ನಡ ತಾಯಿಯ ಬಗ್ಗೆ ಅಥವಾ ಕನ್ನಡಿಗರ ಬಗ್ಗೆ ಅವಾಚ್ಯವಾಗಿ ಮಾತಾಡೋದು ಅಥವಾ ಅವ್ರ ಮೇಲೆ ಹಲ್ಲೆ ಮಾಡುವಂಥ ಕೆಲಸ ಏನಾದರೂ ಮಾಡಿದರೆ ಅವರಿಗೆ ನಾವು ಯಾವ ರೀತಿ ಪಾಠ ಕಲಿಸ್ತೀವಿ ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ ನಾವು ಈ ಮುಖಾಂತರವಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕನ್ನಡಿಗರು ಉಸಾಬ್ರಿಗೆ ಬರಕ್ಕೆ ಹೋಗ್ಬೇಡ್ರಿ, ಬಂದ್ರೆ ಅಂದ್ರೆ ಇನ್ನು ನಿಮ್ಮನ್ನ ಯಾವ ರೀತಿ ಹಲ್ಲೆ ಮಾಡ್ಬೇಕು ನಮಗೂ ಗುರ್ತೈತಿ, ನಾವು ಮಾಡೇ ಮಾಡ್ತೀವಿ ಅನ್ನೋದು ಈ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಕನ್ನಡ ನಾಡು ನುಡಿ ನೆಲ ಜಲ ಹಾಗೆ ಕನ್ನಡದ ಮಹಾನ್ ಪುರುಷರ ಒಂದೇನ್ರು ಒಂದೇನ ಏನಾದ್ರು ಅವರ ಉತ್ಸಾಹರಿಗೆ ಬಂದ್ರೆ ಇವತ್ತು ಕರ್ನಾಟಕ ರಕ್ಷಣೆ ವೇದಿಕೆ ಆಯ್ತು, ಕನ್ನಡ ಪರ ಎಲ್ಲ ಸಂಘಟನೆಯವರು ಎಲ್ಲರೂ ಕೂಡಿ ಇವತ್ತು ನಾವು ಅಂಕ್ಲಿ ಗ್ರಾಮದ ಕನ್ನಡಿಗರ ಪರವಾಗಿ ನಾವು ಇದ್ದೀವಿ. ನಾವು ಯಾವುದೇ ಒಂದು ಭಾಷೆ ವಿರೋಧಿಗಳಲ್ಲ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ಕನ್ನಡ ವಿಷಯ ಬಂದಾಗ ಯಾವುದೇ ನಮಗೆ ಜಾತಿ ಭೇದ ಇಲ್ಲ, ಹಾಗೆ ಯಾವುದೇ ನಾವು ಭಾಷೆ ವಿರೋಧಿಗಳಲ್ಲ ಸಹ. ನಮ್ಮ ನಾಡು ನುಡಿ ರಕ್ಷಣೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಅಂಕ್ಲಿ ಕನ್ನಡಿಗರಲ್ಲಿ ಏನ ಕೇಳ್ಕೊಳ್ದೇನಂದ್ರೆ, ನೀವು ಯಾವತ್ತೂ ಯಾರಿಗೂ ಹೆದರ್ಬೇಕಾಗಿಲ್ಲ. ನಿಮ್ ಜೊತೆ ಸಂಕೇಶ್ವರದ ಕನ್ನಡಿಗರು ಯಾವತ್ತು ಇಪ್ಪತ್ನಾಲ್ಕು ತಾಸು ನಿಮ್ ಜೊತೆ ನಾವು ಇರ್ತೇವೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೇನೆ. ಇವತ್ತು ನಿನ್ನೆ ದಿನ ನಾವೊಂದು ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದ್ದೀವಿ, ಏನಂದ್ರೆ ಶನಿವಾರ ಒಳಗ ಅವರನ್ನ ಬಂಧನ ಮಾಡ್ಬೇಕಂತ ಹೇಳಿದ್ದೀವಿ. ಆದ್ರೆ ಇನ್ನೂವರೆಗೆ ಸಹ ಆಗಿಲ್ಲ. ಪೊಲೀಸ್ ಇಲಾಖೆಯವರು ನಮಗ್ ಸಹ ಇಲ್ಲ, ನಾವು ಶುಕ್ರವಾರದೊಳಗೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ತರ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ನಾ ಶುಕ್ರವಾರ ಶುಕ್ರವಾರ ಒಳಗ ಮಧ್ಯಾಹ್ನ ತರಂದ್ರೆ ಶನಿವಾರ ದಿನ ಸಂಕೇಶ್ವರ ಸಂಪೂರ್ಣ ಬಂದ್ ಆಗ್ತೈತಿ. ಅದೇ ತರನಾಗಿ ಹುಕ್ಕೇರಿ ಸಹ ಬಂದ್ ಆಗ್ತೈತಿ. ಮುಂದಿನ ಆಗು ಹೋಗುಗಳಿಗೆಲ್ಲ ಇಲಾಖೆಯವರ ಹೊಣೆಗಾರ ಆಗ್ತಾರ ಅಂತ ಹೇಳಿ ಕೂಡಲೇ ಅವ್ರನ್ನ ಬಂಧನ ಮಾಡ್ಬೇಕಂತ ಹೇಳಿ ಎಲ್ಲ ಕನ್ನಡ ಪರ ಸಂಘಟನೆ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಎಲ್ಲರ ಪರವಾಗಿ ಇವತ್ತು ವಿನಂತಿಸಿಕೊಳ್ತಾ ಇದ್ದೀವಿ.